ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸು ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ
ಯಾರೇ ನಿಮ್ಗೆ ಯಾವ ಸಂಘಟನೆದಾವ ಯಾಕಾಗಲಿ, ಕಬ್ಬಿನ ಬೆಳೆಗಾರ ಸಂಘಟನೆದಾವ ಇರಲಿ, ರೈತ ಸಂಘಟನೆದಾವ ಇರಲಿ, ಅನೇಕ ಸಂಘ ಸಂಸ್ಥೆದಾವ ಇರಲಿ, 5,000 ರೂಪಾಯಿ ರೇಟ್ ಕೇಳಿದ್ರೆ ಅವ ನಿಜವಾಗ್ಲೂ ರೇಟ್ ಕೇಳ್ತಾ ಇದ್ದಾನೆ ಅಂತ ಹೇಳ. ಒಂದು ಎಕರೆಗೆ 12 ಟನ್ ಕಬ್ಬು ಕಮ್ಮಿ ಬರ್ತಾವ ನಿಮ್ಗೆ. ಅದಕ್ಕೆ ಫ್ಯಾಕ್ಟ್ರಿದವ್ರು 2 ತಿಂಗಳು ಫ್ಯಾಕ್ಟ್ರಿ ನಡೆಯಂಗಿಲ್ಲ, ಅದಕ್ಕೆ ಚಾಲು ಮಾಡ್ತಿಲ್ಲ. ನೀವು ಏನು ಮಾಡ್ರಿ, ದಯವಿಟ್ಟು ಎಲ್ಲರಿಗೆ ಸಭೆ ಕರೆಸ್ರಿ. ನಮ್ಗೆ ಮಹಾರಾಷ್ಟ್ರ ಮಾದರಿ ಒಳಗೆ 3 ಕಾರ್ಖಾನೆ ಒಳಗೆ ರೇಟ್ ಹೆಚ್ಚು ಕೊಡ್ರಿ ಅಂತ ಜಿಲ್ಲಾಧಿಕಾರಿನ ಹೇಳ್ತಾರೆ. ಈಗ ನಮ್ಮ ಬಿಜಾಪುರ ಜಿಲ್ಲಾಧಿಕಾರಿ ಅನೇಕ ಅಧಿಕಾರಿಗಳು ಆ ಕಬ್ಬಿನ ಬೆಳೆಗಾರರಿಗಾಗಲಿ, ಆ ರೈತರಿಗಾಗಲಿ, ಆ ಡಿ ಎಲ್ಲ, ಯಾಕಂದ್ರೆ ಈ ಭೂಮಿಗೆ ನಾವು ಹುಟ್ಟಿ ವೇಸ್ಟ್ ಆಗಿದ್ದೀವಿ ಅಂತ ಅವ್ರು ವಿಚಾರ ಮಾಡಿ. ಅನೇಕ ಗುರುಗಳು ಅದಾವ ನಮ್ಮ, AC ಬಿಟ್ಟು, ಫಾರ್ಚುನರ್ ಕಾರ್ ಬಿಟ್ಟು ಹೊರಗೆ ಬರಂಗಿಲ್ಲ. ಈ ಧರ್ಮ ಗುರುಗಳು ಏನು ವಿಚಾರ ಮಾಡ್ಯಾರಪ್ಪ ಇದು ಅಂತಂದ್ರೆ, ನಮ್ಮ ಭೂಮಿ ಉಳಿಸ್ಬೇಕು, ನಮ್ಮ ದೇಶ ಉಳಿಸ್ಬೇಕು, ನಮ್ಮ ಕರ್ನಾಟಕ ಉಳಿಸ್ಬೇಕು, ನಮ್ಮ ಜಿಲ್ಲೆ ಬಿಜಾಪುರ ಉಳಿಸ್ಬೇಕು, ನಮ್ಮ ಭೂಮಿ ಉಳಿಸ್ಬೇಕು, ನಾವು ಉಳಿಬೇಕು. ಮೊದಲನೇದಾಗಿ ಅವ್ರು ತೀರ್ಮಾನ ಮಾಡಿದ್ದು, ಅವ್ರು ಶಪಥ ಮಾಡಿದ್ದು, ನಾ ಮಾಡಿದ್ದು. ಅನೇಕ ಮರಾಠ ಸಮಾಜ, ಹಿಂದೂ ಸಮಾಜ, ಮುಸ್ಲಿಂ ಸಮಾಜ, ಅನೇಕ ಬಂಜಾರ ಸಮಾಜ ಗುರುಗಳು ವಿಚಾರ ಮಾಡಿದ್ರು. ನಾ ಶಪಥ ಮಾಡಿದ್ದು ಯಾಕಂದ್ರೆ ನಾನು ಬಡವ, ನಾ ರೈತ ಸಂಘದವ, ನಾನು ಹೋಗ್ತೀನಿ, ಔಷಧಿ ಹೊಡಿತೀನಿ, ಬಂದುಬಿಡ್ತೀನಿ. ಅವ್ರು ಶಪಥ ಮಾಡಿದ್ದು. ಅವ್ರು ಶಪಥ ಮಾಡಿ ಏನು ಮಾಡ್ದಂದ್ರೆ, ಅವ್ರು ಎಲ್ಲರಿಗೆ ಕರೆಸ್ಕೇಸಿ, ನಿಮ್ ಏನು ಅನ್ಯಾಯ ಇದ್ರೆ ನಿಮ್ಮ ಪರವಾಗಿ ನಾವು ಇರ್ತೀವಿ, ನಿಮ್ಮ ರೈತರ ಪರವಾಗಿ ಇರ್ತೀವಿ, ಈ ಭೂಮಿ ತಾಯಿ ಪರವಾಗಿ ಇರ್ತೀವಿ, ಎಲ್ಲ ಪ್ರತಿಯೊಂದು ಬೆಳೆ ಪರವಾಗಿ ಇರ್ತೀವಿ ಅಂತ ಕೇಸಿ ಅವ್ರು ಶಪಥ ಮಾಡಿ ಇವತ್ತು ಹೊರಗೆ ಬಂದು ಅನೇಕ ದಿವಸದಿಂದ ಅವ್ರು ಹೋರಾಟ ಮಾಡ್ತಾರೆ. ಇವರು ನಮ್ಮ ಅಜ್ಜವರು, ಹಿರಪ್ಪ ಗುರುಗಳ ಅಜ್ಜವರು, ಅವರು ನಮ್ಮ ದ್ಯಾಬೇರಿ ಇನಾಬಾಯಿ ಅಜ್ಜವರು ಮರಾಠ ಸಮಾಜದವರು, ಇವರು ದುರ್ಗಾದೇವಿ ಅಜ್ಜವರು, ಎಲ್ಲ ಸಮಾಜದವರು ಬಂದು ಖುಷಿ ನಾವು ಇವತ್ತು ಎಲ್ಲರಿಗೂ ಕರ್ಕೊಂಡು ಧರ್ಮ ಗುರುಗಳು ಕರ್ಕೊಂಡು ಮನವಿ ಕೊಡ್ತಾ ಇದ್ದೀವಿ. ಮನವಿ ಕೊಟ್ಟಿದ್ದ ಪ್ರಕಾರ ಅನೇಕ ಕೆಲಸ. ನಾವು ಬಿಜಾಪುರ ಜಿಲ್ಲೆ ಒಳಗೆ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ಮತ್ತು ನಮ್ಮ ಅಷ್ಟು ಧರ್ಮ ಗುರುಗಳು, ನಮ್ಮ ಸಮಾಜದ ಧರ್ಮ ಗುರುಗಳು,
ಮಾತಾಡ್ರಿ, ಮ್ಯಾಟ್ರ್ ಏನಿದೆ ಹೇಳ್ರಿ.
ಇವತ್ತು ನಾವು ಬಿಜಾಪುರ ಜಿಲ್ಲೆ ಒಳಗೆ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ನಮ್ಮ ಧರಪ್ಪ ಗುರುಗಳ ದರಿಕಣ ಅಜ್ಜ ನೇತೃತ್ವ ಒಳಗೆ, ಅವರ ಎಲ್ಲರೂ ನಮ್ಮ ರಾಷ್ಟ್ರೀಯ ನಾಯಕರ ನೇತೃತ್ವದೊಳಗೆ ಮತ್ತು ನಮ್ಮ ಗಣೇಶಣ್ಣ ನೇತೃತ್ವದೊಳಗೆ ರಾಜ್ಯಾಧ್ಯಕ್ಷರು ಎಲ್ಲರೂ 2-3 ರಾಜ್ಯಾಧ್ಯಕ್ಷರು ಸೇರಿ ನಾವೆಲ್ಲ ಜಿಲ್ಲಾಧ್ಯಕ್ಷ ಪದಾಧಿಕಾರಿಗಳು ಯಾಕೆ ಇದು ಹೋರಾಟಕ್ಕೆ ಬಂದೀವಪ್ಪ ಅಂದ್ರೆ, ಇದರ ಹಿಂದೆ ನಾವು 8 ದಿವಸ ಹಿಂದೆ ಒಂದು ಮನವಿ ಕಟ್ಟಿದ್ದೀವಿ. ಇಲ್ಲಿ ಒಂದು ತಿಂಗಳ 2 ತಿಂಗಳಾಗೈತಿ. ಇಲ್ಲಿ ಈಗ ಇಲ್ಲಿ ಒಂದು ಲೇಔಟ್ಗಳು ನಡೀತಾ ಇದಾವೆ, ಏನ ಫ್ರಾಡ್ ದಂಧೆಗಳು ನಡೀತಾ ಇದಾವೆ. ಇದು ಏನಂತಾರೆ, ಸರ್ಕಾರವೇ ಇದಕ್ಕೆ ಮೇನ್ ಕಾರಣ. ಇದು ಸರ್ಕಾರ. ಗುಂಟೆ ಪ್ಲಾಟ್ ನೀವು ಎಲ್ಲಿರೇ ಮಹಾನಗರ ಪಾಲಿಕಾದವ್ರು, KBದವರು ಅವ್ರಿಗೆ ಜರ ಕಂಬ ಕೊಡ್ಲಿಕ್ಕಂದ್ರೆ, ನೀವು ಗುಂಟೆ ಪ್ಲಾಟ್ ಒಳಗೆ ಅವ್ರಿಗೆ ಜರ ನೀರಿನ ಕನೆಕ್ಷನ್ ಕೊಡ್ಲಿಕ್ಕಂದ್ರೆ, ಡೆವಲಪ್ಮೆಂಟ್ ಮಾಡ್ಲಾಕಿದ್ರೆ ಅವ್ರಿಗೆ ಪರ್ಮಿಷನ್ ಕೊಡ್ಲಿಕ್ಕಂದ್ರೆ, ಈ ಜನಗಳು ಏನಿದ್ದಾರಲ್ಲ ಹುಚ್ಚಾಗಿ ಅವ್ರ ಪ್ಲಾಟ್ಗಳು ತಗೊಳಕ್ ರೆಡಿ ಆಗಂಗಿಲ್ಲ.
ಅಲ್ಲಿ ಮುಂದೆ ಹಂಗೆ ಎಲ್ಲಿ ಆ ಕಡೆ ಹಿಡ್ರಿ ಮೊಬೈಲ್.
ಇಡೀ ಕರ್ನಾಟಕಕ್ಕೆ ಏನು ಕಂಪಲ್ಸರಿ 90% ಗುಂಟೆ ಪ್ಲಾಟ್ ಮೇಲೆ ಅದಾವ. ಅದಕ್ಕೆ ಸರ್ಕಾರಕ್ಕೆ ನಾ ಏನು ಆಗ್ರಹ ಮಾಡ್ತೀನಿ, ಫ್ರಾಡ್ ಮಾಡೋವ್ರಿಗೆ ಮೊದಲೇ ಜೈಲ್ ಒಳಗೆ ಹಾಕ್ಬೇಕಂತ ನಾ ಹೇಳ್ತೀನಿ.
ಸರಿ ರಾಜು ಸರ್, ನೀವು
ಯಾರ್ಯಾರು ಫ್ರಾಡ್ ಮಾಡ್ಯಾರಲ್ಲ ಅವ್ರಿಗೆ ಜೈಲ್ ಒಳಗೆ ಹಾಕಬೇಕು. ಮತ್ತು ಗುಂಟೆ ಪ್ಲಾಟ್ ಯಾವ್ಯಾವ ಗುಂಟೆ ಪ್ಲಾಟ್ ಐತ್ಲ ಅದು ಕಂಪಲ್ಸರಿ ಎಲ್ಲರಿಗೂ ಉತಾರಿ ಇದು ಮಾಡಿದೆ ಅದಕ್ಕೆ 2001ರಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಏನು ಅದು ಹೋರಾಟದ ಯಶಸ್ವಿ ಸಿಕ್ಕ್ಯಾವ ಆಲ್ರೆಡಿ. ಕೆಲವೊಂದು ಜಾಗಿ ಎಲ್ಲ ನಮ್ಮಲ್ಲಿ ಒಂದು ಕ್ಯಾಂಪೂಟರ್ ಉತಾರಿ ಕೊಟ್ಟಾರ, ಹಕ್ಕುಪತ್ರ ಕೊಟ್ಟಾರ. ಏನು ಸರ್ಕಾರ ಭೀ ಅದ್ರ ಮೇಲೆ ಎಲ್ಲ ಇದು ಮಾಡಿ ಚರ್ಚೆ ಮಾಡಿ ಸಭೆ ಮಾಡಿ ಎಲ್ಲ ಮಾಡ್ಯಾರ. ಈಗ ಏನಾಗೈತೆ ಅಂದ್ರೆ, ಇಲ್ಲಿ ಹೆಸರೇನ್ರಿ, ಮೈಬೂಬ್ ಸಾಬ್ ಮದ್ಭಾಯಿ, ಲಕ್ಷ್ಮಣ್ ಪಾಂಡ್ರೆ, ಇವ್ರು ಮೂರು ಜನ ಸೇರಿ ಒಂದು 5 ಎಕರೆ ಜಾಗ ಡೆವಲಪ್ಮೆಂಟ್ ಮಾಡ್ತಾರೆ.
ಬದಬಾವಿ, ಲಕ್ಷ್ಮಣ ಪಾಂಡ್ರೆ.
ಡೆವಲಪ್ಮೆಂಟ್ ಮಾಡಿ ಲೆವಿಟ್ ಮಾಡ್ತಾರೆ, ಕಂಬ ಮಾಡ್ತಾರೆ, ನೀರು ಕೊಡ್ತಾರೆ, ಕನೆಕ್ಷನ್ ಕೊಡ್ತಾರೆ, ಲೈಟ್ ಕೊಡ್ತಾರೆ, ಡಾಮ್ರಿ ಮಾಡ್ತಾರೆ, ಗಟ್ರ ಹಾಕ್ತಾರೆ. ಹಾಕೇಸಿ ಎಲ್ಲರಿಗೆ ಗಟ್ರ ಒಳಗೆ ಮುಚ್ಚಿ ಮ್ಯಾಲ ಮಣ್ಣು ಹಾಕಿ, ನೀವು ಎಲ್ಲ ಬಡವ್ರು ಇದೀರಿ, ನಾವು ನಿಮ್ಮ ದುಡ್ಡು ತಗೊಂಡು ಹೋಗಿ ಬೇರೆ ಊರಾಗ ಹೋಗಿ ಕೂತ್ಬಿಟ್ಟಾರ. ಅದಕ್ಕೆ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರಿಗೆ ಹೇಳಕ್ಕೆ ಇಚ್ಛಪಡ್ತೀನಿ, ಏನೇ ಕಂಡೀಷನ್ ಒಳಗೆ ಇವತ್ತು ಅವ್ರಿಗೆ ನೀವು ಅರೆಸ್ಟ್ ಮಾಡ್ಲಿಕ್ಕಂದ್ರೆ ನಾವು ಸ್ಟೇಷನ್ ಮುಂದೆ ಎದ್ದು ಗಡಿ ಸ್ಟೇಷನ್ ಬಿಟ್ಟು ಎಲ್ಲಿ ಹೋಗಂಗಿಲ್ಲ. ಏನು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಎಲ್ಲರೂ ಹೇಳ್ಯಾರ, ಅವ್ರು ಎಲ್ಲಿ ಇದ್ರ ಭೀ ಇವತ್ತು ನಮ್ಗೆ ಇದು ಮಾಡಿಕೊಡ್ಬೇಕಾ. ಮತ್ತು ಇವ್ರಿಗೆ ಅಷ್ಟು ಜನ ಅವ್ರೇನು ದುಡ್ಡು 3 ಲಕ್ಷ 4 ಲಕ್ಷ 5 ಲಕ್ಷ 8 ವರ್ಷ ಐತಿ ದುಡ್ಡು ಕೊಟ್ಟು ಕೇಸಿ ಪ್ರತಿಯೊಬ್ಬರು ಬಾಗ್ಲ ಬಡ್ದಾರ ಅವ್ರು. ಪ್ರತಿಯೊಬ್ಬರ ತಡ್ರಿ 2 ನಿಮಿಷ, ಪ್ರತಿಯೊಬ್ಬರು ಬಾಗ್ಲ ಬಡ್ದಾರ. ಯಾಕೆ ಬಡ್ದಾರ ಅಂದ್ರೆ MLA ಮನೆಗೆ ಹೋಗ್ಯಾರ, MP ಮನೆಗೆ ಹೋಗ್ಯಾರ, ಸರ್ಕಾರ ಮನೆಗೆ ಹೋಗ್ಯಾರ, ಪ್ರತಿ ಇಲಾಖೆ ಆಗೈತಿ ಇವ್ರಿಗೆ. ಆಗಿ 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 ಸೋತ್ತು ಸುಣ್ಣ ಆಗಿ ನಮ್ಮ ಸಂಘಟನೆದಿಂದ ನಮ್ಮ ಪದಾಧಿಕಾರಿಗಳೇ 100 ಪ್ಲಾಟ್ ತಗೊಂಡು ನಂಗೆ ಗೊತ್ತಿದ್ದಿದ್ದಿಲ್ಲ. ಆಮೇಲೆಲ್ಲ ಆಗಿ 2 ತಿಂಗಳಿಂದ ನನ್ನ ಹತ್ರ ಹೇಳ್ತಾರೆ, ಹಿಂಗೆ ವಿಷಯ ಆಗೈತ್ರಿ ಅಧ್ಯಕ್ಷರು, ಏನು ಮಾಡೋದು ಅಂತ. ಅದ್ರ ಮೇಲೆ ಒಂದು ಸಭೆ ಮಾಡಿದ್ವಿ ನಾವು. ಸಭೆ ಮಾಡಾದ್ಮೇಲೆ ಅದ್ರ ಮೇಲೆ ನಾವು ನಮ್ಮ ಸಲಹೆಗಾರ ಹತ್ರ ಎಲ್ಲ ಮಾತಾಡ್ಕೇಸಿ ನೀವು ಏನೂ ಮಾಡಬ್ಯಾಡ್ರಿ, ನಮ್ಗೆ ರಕ್ಷಣೆ ಕೊಡಬೇಡ್ರಿ, ಏನು ಅವ್ರಿಗೆ ರಕ್ಷಣೆ ಕೊಡ್ರಿ, ನಮ್ಮ ಲೇವಿಟ್ ನಮ್ಗೆ ಕೊಡಿಸ್ರಿ, ನಾವು ಅಲ್ಲಿ ಹೋಗಿ ಗುಡಿಸಲು ಕಟ್ತೀವಿ, ನಮ್ಮ ಮೇಲೆ ಯಾವ ಕೇಸ್ ಆಗ್ತಾವ, ಏನು ಮಾಡ್ತಾರ ಅವ್ರು, ಏನು ಕೋರ್ಟಿಗೆ ಹೋಗ್ತಾರೆ ಹೋಗ್ಲಿ. ತಂದೆದ ಹೆಸ್ರ ಮೇಲೆ ಮಗನ ಹೆಸ್ರ ಮೇಲೆ ಬಿಡ್ತಾನವ, ಮಗನ ಹೆಸ್ರ ಮೇಲೆ ಬಿಟ್ಟು ಗೆಸಿ ಉತಾರಿ ಮಾಡಿ ತಕ್ಷಣ ಇವ್ರಿಗೆ ನಿನ್ನ ನಮ್ಮ ಹೆಸ್ರ ಮೇಲೆ ಇಲ್ಲ, ಅವ್ರು ಯಾರಿಗೆ ಹೇಳಿದ್ರಿ ಕೇಳಿದ್ರಿ ಅಂತ ಆ ಲೇವಿಟ್ ಮಾಡವ ಮಾಲಕ ಬೇರೆ ರಾಜ್ಯಕ್ಕೆ ಹೋಗಿ ಕೂತ್ಬಿಟ್ಟಾನ. ಇವರ ಊರು ಊರು ತಿರುಗಾಡ್ತಾರೆ. ಅದಕ್ಕೆ ನಾ ಇಲ್ಲಿ ಶಾಸಕರೇ ಹೇಳ್ತೀನಿ, ಬಸನಗೌಡ್ರ ಸಾಹೇಬ್ರ, ನಿಮ್ಮ ಸಿಟಿ ಒಳಗೆ ಅನೇಕ ಘಟನೆಗಳು ಆಗ್ತಾ ಇದ್ದಾವೆ, ನೀವು ದಯವಿಟ್ಟು ಇದ್ರ ಮೇಲೆ ಕಂಟ್ರೋಲ್ ಹಿಡೀಲಿಕ್ಕಂದ್ರೆ ಮುಂದೆ ನಿಮ್ಗೆ ಏನ ಇಲೆಕ್ಷನ್ ಬರ್ತಾ ಇದ್ದಾವೆ, ನೀವು ಮುಂದೆ ನೀವು ಇಲ್ಲ ಇಲೆಕ್ಷನ್ ಬರ್ತಾ ಇದ್ದಾವೆ, ಆಯ್ಕೆಯಾಗಿ ಬಂದಿದ್ದು ನೀವೇ ಇಲ್ಲಿ ಏನು.
ಆ ಕಡೆ ಸರಿ ಸರ್, ಮೊಬೈಲ್ ಸೆಂಟ್ರ್ ಬೇಕು ನನಗೂ. ನಾನು ತೊಗೋತೀನಿ ಬಿಡ್ರಿ ನೀವು.
ಮತ್ತು ನೀವು ಈ ನಿಮ್ಮ ಕ್ಷೇತ್ರ ಒಳಗೆ ಆಗಿದ್ದು, ಮತ್ತು ನೀವು ಕಟಕ್ನೂರು ಸಾಹೇಬ್ರ ನಿಮ್ಮ ಕ್ಷೇತ್ರ ಒಳಗೆ ಭೀ ಐತಿ. ನೀವು ಸಿಟಿ MLAಗಳು 8 MLAಗಳು ಇದ್ರ ಮೇಲೆ ಸಭೆ ನಡೆಸಿ ಯಾರ್ಯಾರು ಫ್ರಾಡ್ ಮಾಡ್ಯಾರ ಅವ್ರಿಗೆ ಜೈಲಿಗೆ ಹಾಕೋದು ಕೆಲಸ ನೀವು ಮಾಡಿದಂದ್ರೆ ನಿಮ್ಗೆ ಎಲ್ಲರೂ ಮುಂದಿನ ದಿನಮಾನ ಒಳಗೆ ಬರೋದು, ನೀವು ಆಯ್ಕೆಯಾಗಿ ಬರ್ತೀರಿ. ಒಂದು ಇಲ್ಲ ಅಂದ್ರೆ ಮುಂದಿನ ದಿನಮಾನಗಳು ನೀವು ನಾವು ಓಟ್ ಹಾಕ್ಲಾರ್ದು ನೀವು ಆಯ್ಕೆಯಾಗಿ ಬರ್ಲಾಕ ಸಾಧ್ಯನೇ ಇಲ್ಲ ಈ ಜಗತ್ತು. ಏನು ನಾವು ಓಟ್ ಹಾಕ್ಬೇಕಂದ್ರೆ ನೀವು 8 MLA ಮತ್ತೆ ಮಗದೊಮ್ಮೆ ಮಗದೊಮ್ಮೆ ನೀವು ಆರಸ್ ಬರ್ಬೇಕಂದ್ರೆ ಈ 200 ಪ್ಲಾಟ್ ಯಾರ್ಯಾರು ಫ್ರಾಡ್ ಮಾಡ್ಯಾರ ಅವ್ರಿಗೆ ತಕ್ಷಣ ಜೈಲೊಳಗೆ ಹಾಕೇಸಿ ಇವಷ್ಟು ಜನ ಮೊದಲೇ ಹಂಗೆ ಡಾಮ್ರಿ ಇತ್ತು, ಮೊದಲೇ ಹಂಗೆ ಕಂಬ ಇತ್ತು, ಮೊದಲೇ ಹಂಗೆ ಕರೆಂಟ್ ಇತ್ತು, ತಕ್ಷಣ ಇವ್ರಿಗೆ ಕೂಡಿಸ್ಬೇಕು. ಅಂದ್ರೆ ನೀವು ಎಲ್ಲರೂ ನಮ್ಮ 8 MLA ಶಾಸಕರು, ನಮ್ಮ ಬಿಜಾಪುರ ಜಿಲ್ಲಾ ಎಲ್ಲ ಶಾಸಕರುಗಳ ನೀವು ಒಳ್ಳೆ ರೀತಿ ಒಳಗೆ ಯಾರು ಮಂತ್ರಿ ಇದ್ದಾರೆ ನಮ್ಮಲ್ಲಿ, ಎಲ್ಲರೂ 8 MLA ಶಾಸಕರು ಇದ್ದೀರಿ, ಎಲ್ಲರೂ ಹೇಳ್ತೀನಿ ನಾ, ಜನ ಓಟ್ ಹಾಕ್ಲಾರ್ದೆ ನೀವು ಯಾರೂ ಆಯ್ಕೆ ಆಗಿ ಬಂದಿಲ್ಲ. ಅದ್ರ ಸಂಬಂಧ ನೀವು ಎಲ್ಲ ಇವ್ರ ಪರವಾಗಿ ಮಾತಾಡಿ ನಿಮ್ಗೆ ಪ್ರತಿಯೊಬ್ಬರಿಗೆ ಮನವಿ ಕಳ್ಸಿನ. ಈ 2 ತಿಂಗಳಿನ ಸರ್ಕಾರ ತನಕ ಮನವಿ ಕಳ್ಸಿನ, ಹೋಮ್ ಮಿನಿಸ್ಟರ್ ತನಕ ಮನವಿ ಕಳ್ಸಿನ. ಅದ್ರ ಬಗ್ಗೆ ನೀವು ದಯವಿಟ್ಟು ಇದ್ರ ಗಮನ ಕೊಡ್ಲಿಕ್ಕಂದ್ರ ನಾವು ನೋಡ್ರಿ ಮೇನ್ ರೋಡ್ ಬಂದ್ ಮಾಡ್ಕೇಸಿ ಕುಂಡಿರ್ಬೇಕಂತ ಮಾಡಿದೆವು. ಅದು ದಯವಿಟ್ಟು ನಮ್ಮ ಡಿಪಾರ್ಟ್ಮೆಂಟ್ದವ್ರು ಏನು ಹೇಳಿದ್ರೆ ನಿಮ್ದು ಏನು ಇದು ಇದ್ರೆ ನಾವು ಬಗೆಹರಿಸ್ತೀನಿ ಅಂತ ಹೇಳ್ಯಾರ. ದಯವಿಟ್ಟು ಬಗೆಹರಿಸ್ತಾರೆ. ಮೊನ್ನೆ ನಮ್ಮ ಜಿಲ್ಲಾಧಿಕಾರಿ ಸಾಹೇಬ್ ಅವ್ರ ಗಮನಕ್ಕೆ ತಂದು ಕೇಸಿ ಎಲ್ಲ ಬಗೆಹರಿಸೋದೆಲ್ಲ ಕೆಲಸ ಮಾಡೋಣ. ಏನ ಎಲ್ಲರೂ ಸೇರಿ ಶಾಂತ ರೀತಿ ಒಳಗೆ ಸಭೆ ಮಾಡಿ ಹೋರಾಟ ಮಾಡ್ಕೇಸಿ ಇದು ಮಾಡ್ತಾರೆ. ಸಾಹೇಬ್ರು ಬನ್ನಿ. ಕೊಡ್ರಿ ಗುರು ಒಬ್ಬರು ನಿಮ್ಮ ಕಡೆ.
ಓದಿ ಹೇಳ್ರಿ ಬ್ರೋ.
ಓದಿ ಹೇಳ್ತಾರೆ ಇವಾಗ ಬಿಡ್ರಿ.
ಗುರು ಬರ್ರಿ ಕಡೆ ಮುಂದೆ ಬರ್ರಿ ಗುರು. ಗುರು ಈ ಕಡೆ ಮಹಾರಾಜರು, ಪ್ರಕಾಶ್ ಮಹಾರಾಜರು, ನೀವು ಮಹಾರಾಜರುಗಳು ಮೊದಲೇ ಮುಂದಿದ್ರು.
ಟೀಚರ್ ಕಾಣ್.
ಏ, ಅಲ್ಲೇ ಅಲ್ಲೇ.
Okay sir.